ಎಸ್ಡಿಎ ಚರ್ಚ್ ಸಭೆಯ ಯೌವನಸ್ಥರ ದಿನಾಚರಣೆ ಪ್ರಯುಕ್ತ ರಕ್ತದಾನ ಹಾಗೂ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ. ಪಟ್ಟಣದ ಎಸ್ಡಿಎ ಚರ್ಚ್ ಸಭಾಂಗಣದಲ್ಲಿ ಶುಕ್ರವಾರ ಏರ್ಪಡಿಸಿದ್ದ ಶಿಬಿರದಲ್ಲಿ ಹಲವಾರು ಯೌವನಸ್ಥರು ಸ್ವಯಂ ಪ್ರೇರಿತರಾಗಿ ರಕ್ತದಾನ ಮಾಡಿದರು. ಈ ವೇಳೆ ಮಾತನಾಡಿದ ಎಸ್ಡಿಎ ಚರ್ಚ್ ಯೌವನಸ್ಥರು, ಗ್ಲೋಬಲ್ ಯೂತ್ ಡೇ ವಿಶೇಷವಾಗಿ ನಮ್ಮ ಸಭೆಯಲ್ಲಿ ನಾವು ಯುವಕಸ್ಥರು ಸೇರಿ ರಕ್ತದಾನ ಹಾಗೂ ಉಚಿತ ಆರೋಗ್ಯ ತಪಾಸಣೆಯನ್ನು ಹಮ್ಮಿಕೊಂಡಿದ್ದೇವೆ. ನಮ್ಮ ಇಡೀ ದೇಶದಲ್ಲಿ ಎಸ್ಡಿಎ ಚರ್ಚ್ ವತಿಯಿಂದ ಗ್ಲೋಬಲ್ ಯೂತ್ ಡೇ ವಿಶೇಷವಾಗಿ ಬೇರೆ ಬೇರೆ ವಿಧವಾದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಹೀಗಾಗಿ ನಮ್ಮ ಸಭೆಯ ವತಿಯಿಂದ ಈ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ. ಇದರ ಸದುಪಯೋಗ ಪಡೆದುಕೊಳ್ಳಬೇಕೆಂದು ತಿಳಿಸಿದರು.
ಹಾಯ್, ಎಲ್ಲರಿಗೂ ನಮಸ್ತೆ. ನಮ್ಮ ಎಸ್ ಡಿ ಎ ಸಭೆ ಕೊಳ್ಳೇಗಾಲದಿಂದ ನಮ್ಮ ಸಭೆ ಯೌವನಸ್ಥರು ಫ್ರೀ ಮೆಡಿಕಲ್ ಚೆಕಪ್ ಕ್ಯಾಂಪ್ನ ನಾವು ಇಟ್ಕೊಂಡಿದ್ದೀವಿ ಇವತ್ತು. ಆ, ಇಡೀ ಆ, ಭಾರತ ಭಾರತನೇ ಸಹ ಈ ಒಂದು ಕ್ಯಾಂಪ್ನ, ಅಂದರೆ ಇವತ್ತು Youth Day, Global Youth Day ನಡೆಸ್ತಾ ಇದ್ದಾರೆ. ಎಲ್ಲರೂ ಎಲ್ಲ ಸಭೆಯಲ್ಲೂ ಬೇರೆ ಬೇರೆ ರೀತಿ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಆದರೆ ನಮ್ಮ Kollegala ಸಭೆ ಯೌವನಸ್ಥರು ಮೆಡಿಕಲ್ ಕ್ಯಾಂಪ್ನ ಇಟ್ಕೊಂಡಿದ್ದೀವಿ. ಸೊ ನಿಮ್ಮೆಲ್ಲರ ಆಶೀರ್ವಾದ ನಮ್ಮೆಲ್ಲರ ಮೇಲೆ ಇರಲಿ. Thank you.
ಶಿಬಿರದಲ್ಲಿ ಮೈಸೂರು ಪ್ರಾಂತ್ಯದ ಎಸ್ಡಿಎ ಸಂಸ್ಥೆ ಅಧ್ಯಕ್ಷರಾದ ಮುರಳೀಕೃಷ್ಣ, ಕಾರ್ಯದರ್ಶಿ ಶೇಖರ್, ಎಸ್ಡಿಎ ಶಾಲೆ ಪ್ರಾಂಶುಪಾಲರಾದ ಕಿರಣ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ನಮ್ಮ ಸಭೆಯ ಯವನಸ್ಥರು ಕೇವಲ Kollegala ಪ್ರಾಂತ್ಯದಲ್ಲಿ ಮಾತ್ರ ಅಲ್ಲ, ಇಡೀ ಕರ್ನಾಟಕ, ಭಾರತ, ಇನ್ನೂರ ಇಪ್ಪತ್ತೆಂಟು ದೇಶಗಳಲ್ಲಿ ಸೆವೆಂತ್ ಸಂಸ್ಥೆ ಇದೆ. ಈ ಒಂದು ಸಂಸ್ಥೆಯಲ್ಲಿ ಯವನಸ್ಥರು ಅವರ ಸ್ಥಳೀಯ ಸಭೆಗಳಲ್ಲಿ ಸುತ್ತಮುತ್ತ ಹಳ್ಳಿ ಮತ್ತು ಪಟ್ಟಣಗಳಲ್ಲಿ ಹೋಗಿ ರಕ್ತದಾನ, ಆರೋಗ್ಯ ಶಿಬಿರ, ಉಚಿತ ಆರೋಗ್ಯ ಶಿಬಿರ ಮತ್ತು ವೃದ್ಧಾಶ್ರಮಕ್ಕೆ ಭೇಟಿ ನೀಡುವಂಥದ್ದು, ಅನಾಥಾಶ್ರಮಕ್ಕೆ ಭೇಟಿ ನೀಡುವಂಥದ್ದು ಮತ್ತು ಆ, ಕೆಲವು ಹಳ್ಳಿಗಳನ್ನು ಅಡಾಪ್ಟ್ ಮಾಡಿಕೊಂಡು ಅಲ್ಲಿ ಸ್ವಚ್ಛತೆಯನ್ನು ಮಾಡುವಂಥ ವಿಚಾರ ಮತ್ತು ನಮ್ಮ ರಾಷ್ಟ್ರೀಯ ನಾಯಕರಾದಂಥ ಮೋದಿಯವರು ಸಹ ಹೇಳಿದ ರೀತಿಯಲ್ಲಿ ಸ್ವಚ್ಛ ಭಾರತ್ ಅಂತ ಇದರಲ್ಲಿ ನಮ್ಮ ಯವನಸ್ಥರು ಸಹ ದೇಶದ ಸ್ವಚ್ಛತೆಯಲ್ಲಿ ಸಹ ಅವರ ಪಾಲ್ಗೊಳ್ಳಿಕೆ ಇದೆ ಮತ್ತು ಸಮಾಜದ ಕಲ್ಯಾಣಕ್ಕಾಗಿ ಹಲವಾರು ಕಾರ್ಯಕ್ರಮಗಳನ್ನು ವರ್ಷದಿಂದ ವರ್ಷಕ್ಕೆ ಇದನ್ನ ನಾವು ಅಳವಡಿಸಿಕೊಳ್ತಿದ್ದೇವೆ. ಈ ವರ್ಷ ಸ್ಥಳೀಯವಾಗಿ Kollegala ಯವನಸ್ಥರು ಮಾಡಿರುವಂತಹ ಮುಖ್ಯವಾದ ಕಾರಣ ಅಂತ ಹೇಳಿದ್ರೆ ಈ ರಕ್ತದಾನ ಹಾಗೂ ಉಚಿತ ವೈದ್ಯಕೀಯ ಚೆಕಪ್ ಅನ್ನ ಏರ್ಪಾಡು ಮಾಡಿದ್ದಾರೆ. ಇದನ್ನ ತಾವೆಲ್ಲರೂ ಸದುಪಯೋಗಪಡಿಸಿಕೊಂಡು ಸಮಾಜದಲ್ಲಿ ನೀವು ಆರೋಗ್ಯವಂತರಾಗಿರಿ ಅಂತ ಹೇಳಿ ನಾವು ಆಶಿಸ್ತೇವೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ.